So Priya I K news Kannada twenty four into seven ವೀಕ್ಷಕರೇ, so K J news India ವೀಕ್ಷಕರೇ, ಬಿ ಕೆ ನೈನ್ ನ್ಯೂಸ್ ವೀಕ್ಷಕರೇ, ಆರ್ ಸೆವೆನ್ ನ್ಯೂಸ್ ವೀಕ್ಷಕರೇ, ಸೊ ನಾವಿದು ಲೈವ್ ಕವರೇಜ್ ಮಾಡ್ತಾ ಇದ್ದೀವಿ I K news Kannada ವತಿಯಿಂದ ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕು ನಿರ್ಗುಡಿದಿಂದ. ಈ ಸಮಿತಿಯ ಕಾರ್ಯಾಧ್ಯಕ್ಷರು ನಮ್ಮ I K news Kannada twenty four into seven ಜೊತೆಗೆ ಲೈವ್ ಬರ್ತಾ ಇದ್ದಾರೆ. ಸರ್, ನಮ್ಮ ಚಾನಲ್ಗೆ ತಮಗೆ ಸ್ವಾಗತ ಮಾಡ್ತೇನೆ. ಇದೇನು ಮೂರು ದಿವಸ ಕಾರ್ಯಕ್ರಮ ಏನು ನಾವು ಪ್ರಾರಂಭ ಆಗಿತ್ತು, ಇವತ್ತು ಮುಕ್ತಾಯ ಆಗಿದೆ. ನಾಳೆ ಒಂದಿನ ಬಿಟ್ಟು ನಾಡ್ದು ಕೂಡ ಇದು ಕಾರ್ಯಕ್ರಮ ಇದೆ. ಮತ್ತು ಏನು ಇಲ್ಲಿಂದ ಮಾತಾಜಿಯವರು ಇದ್ದಾರೆ, ಪೀಠಾಧಿಪತಿಯವ್ರದ್ದು ಏನು ಜನ್ಮೋತ್ಸವ ಮಾಡ್ತಾ ಇದ್ರಿ, ಅದು ಯಾವ ಯಾವ ರೀತಿ ಮಾಡ್ತಾ ಇದ್ರಿ, ಮತ್ತು ನಾಳೆ ಒಂದಿನ ಬಿಟ್ಟು ನಾಡ್ದು ಏನು ಕಾರ್ಯಕ್ರಮ ತವ್ರು ಆಚರಣೆ ಮಾಡ್ತಾ ಇದ್ರಿ, ವಿಶೇಷ ಬಸವ ಕಲ್ಯಾಣ ಮಹಾಜನತೆಗೆ ತಮ್ಮ ಶುಭ ಸಂದೇಶ.
ಬಸವ ಕಲ್ಯಾಣ ಮಹಾಜನತೆಗೆ ತಿಳಿಸೋದೇನೆಂದರೆ, ಮಾತೆ ಭಾಗ್ಯವಂತಿ ತಾಯಿಯವರ ಇವತ್ತು ಚಿಡಿಯಾಡ ಕಾರ್ಯಕ್ರಮ ನೋಡಿ ಎಲ್ಲರೂ ಪುನೀತರಾಗಿ ಸುಮಾರು ಒಂದು ಒಂದು ಹತ್ತು ಸಾವಿರ ಜನ ಸೇರಿದ್ದಾರೆ ಇವತ್ತು ತಾಯಿಯವರ ಕೃಪಾ ಆಶೀರ್ವಾದ. ಯಾಕಂದ್ರೆ ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೇನೆಂದ್ರೆ, ನಾ ಜನ ಯಾರು ಬರ್ತಾರಿಲ್ಲ ಅಂತ ತಿಳ್ಕೊಂಡಿದ್ದೆ. ಹತ್ತು ಸಾವಿರ ಜನ ಬರೋದು ಸುಮ್ಮ ಬರೋದು ಸಾಧ್ಯ ಮಾತಲ್ಲ. ನಿನ್ನ ಶಾಸಕರು ಕೂಡ ಅದೇ ಮಾತು ಹೇಳಿದರು, ತಾಯಿಯರ ಆಶೀರ್ವಾದ ಪಡಬೇಕು, ಸುಮ್ಮ ಸುಮ್ಮನೆ ಎಲ್ಲರೆಲ್ಲ ಆಶೀರ್ವಾದ ಸಿಗಲ್ಲ, ತಾಯಿ ಇದ್ದರೆ ನಾವೆಲ್ಲ ಇದ್ದಂಗೆ ಅಂತ ಹೇಳಿದ್ರು. ಅದು ಆಶೀರ್ವಾದ ಆಗ್ಯದ. ನಾಳೆ ಜನ್ಮೋತ್ಸವ ಕ ನಮ್ಮದು ಎರಡನೇ ತಾರೀಕು ಏನು ಕಾರ್ಯಕ್ರಮ ಅಂದ್ರೆ ಹಂದ್ರಂಬಲಿ ಒಂದು ಎರಡು ಮೂರು ದಿವಸ ಮಾಡಿಕೊಂಡು ನಾಲ್ಕನೇ ದಿವಸ ಬಿಟ್ಟು ಐದನೇ ದಿವಸ ಅವತ್ತಿನ ದಿನ ಚಿಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಬಜ್ಜಿ, ಕಡಬ, ಸಪ್ಪನ ಬ್ಯಾಳೆ, ಒಂದು ಪಲ್ಯ ಮಾಡಿ ಎಲ್ಲ ಜನರಿಗೆ ಪ್ರತಿಯೊಬ್ಬರಿಗೆ ಒಂದು ಸ್ವೀಟ್ ಮಾಡಿ ಎಲ್ಲರಿಗೂ ಕೊಡ್ತಾ ಇರ್ತಾರೆ. ಕರ್ಸಿ ಕಿಸಿಂದ ಎಲ್ಲ ತಾಯಿನ ಪೂಜೆ ಮಾಡಿಸಿ ಎಲ್ಲ ಸಮಾಪ್ತಿ ಮಾಡ್ತಾರೆ. ಎಲ್ಲ ಜನರಿಗೆ ಕರೆಸಿ ಪ್ರಸಾದ ಕೊಡ್ತಾರೆ.
ಮ ಇದೇ ಮಾತಾ
ಅವತ್ತಿನ ಜನ ಸುಮಾರು ಇಲ್ಲ ಅಂದ್ರೆ ಒಂದು ಐದುನೂರು ಜನ ಸೇರ್ಬೋದು.
ಮಾತಾಜಿಯವ್ರ ಹುಟ್ಟುಹಬ್ಬ ಮಾಡ್ತಾ ಇದ್ರಿ.
ಮಾತಾಜಿ ಹುಟ್ಟುಹಬ್ಬ ಮಾಡ್ತಾ ಏಳನೇ ತಾರೀಕು ಮಾಡ್ತಾಯಿದ್ದೆವು. ಮಾತಾಜಿಯವರು ಆಶೀರ್ವಾದ ಪಡ್ಕೊಂಡೇ ನಾವು ಕೇಳ್ತೇವೆ, ಕೇಳ್ಕೊಂಡೇ ಮುಂದಿನ ಕೆಲಸ ಮಾಡ್ತೇವೆ. ಮಾಸ ಮಾತಾಜಿಯವರು ಕೇಳ್ಕೊಂಡೆ ಬೇರೆ ಕೆಲಸ ಮಾಡಲ್ಲ. ಯಾಕಂದ್ರೆ ಅವ್ರು ಹೇಳಿದ ನಂತರ ಅವ್ರು ಯಾವ ಥರ ಮಾಡಂದ್ರು ಆ ಥರ ಮಾಡ್ತೇವೆ.
ಇತ್ತ ಅವ್ರ ಕಮಿಟಿ ಅಧ್ಯಕ್ಷರು ಕೂಡ ಬಿರಾದರ್ ಸಾಹೇಬ್ರು ಇದ್ರಿ, ತಾವ್ರ ಕಮಿಟಿ ಕಾರ್ಯಾಧ್ಯಕ್ಷರು ಕೂಡ ಇದ್ರಿ. ಈ ಕಮಿಟಿ ತವ್ರ ಅಧ್ಯಕ್ಷರು ಮತ್ತು ಕಾರ್ಯಾಧ್ಯಕ್ಷರು ಇದ್ರಿ, ತಾವು ಯಾವ ಪ್ರಕಾರ ಹೇಳ್ಬೋದು, ಏನ್ ತಮ್ಮ ಸೌಭಾಗ್ಯ ಏನೋ ಏನು ಹೇಳ್ಬೋದು ಈ ಸಂದರ್ಭದಲ್ಲಿ?
ಸರ್, ನಾವು ಅಧ್ಯಕ್ಷರು, ನಾವು ಕಾರ್ಯಾಧ್ಯಕ್ಷರು ಸೇರಿ ತಾಯಿಯವರ ಐಶ್ವರ್ಯದ ಎಷ್ಟು ಜನ್ಮ ಪಡೆದ್ರು ಕೂಡ ಪುಣ್ಯ, ಎಷ್ಟು ಜನ್ಮ ಪಡೆದ್ರು ಇಂಥ ಪುಣ್ಯ ಸಿಗಲ್ಲ ಅಂತ ನಂಗೆ ಅನಿಸ್ತದೆ. ಯಾಕಂದ್ರೆ ಇಂಥ ಭವ್ಯ ಕಾರ್ಯಕ್ರಮ ನಾವು ಎಲ್ಲೂ ನೋಡಲೇ ಇಲ್ಲ. ಎಲ್ಲೋ ನೋಡಿರ್ತಾರೆ, ಬೆಂಗಳೂರು ಸಿಟಿಯಲ್ಲಿ ನೋಡಿ, ಇಂಥ ಈ ನಮ್ಮ ಕರ್ನಾಟಕದ ಈ ಬಸವಕಲ್ಯಾಣ ತಾಲೂಕು ನೋಡಿದ್ರೆ ಫಸ್ಟ್ ಟೈಮ್.
ಮತ್ತೆ ಹುಟ್ಟುಹಬ್ಬ ಎಸ್ ಯಾವ ಡೇಟಿಗೆ ಮಾಡ್ಲತ್ತ
ಏಳನೇ ತಾರೀಕಿಗೆ ಹುಟ್ಟುಹಬ್ಬ ಆಗುತ್ತೆ ಸರ್.
ಅದು ಇನ್ನೂ ಅದ್ರ ಬಗ್ಗೆ
ಏನು ಅದ್ರ ಬಗ್ಗೆ ಏನು ಚರ್ಚೆ ಮಾಡಿಲ್ಲ, ಚರ್ಚೆ ಮಾಡಿ ಅದನ್ನ ಮಾಡ್ಕೊಂಡು. ಹಾಂ,
ತ- ತಮ್ಮ ಹೆಸರು ಸರ?
ನನ್ನ ಹೆಸರು Sharanabasappa Shivanappa Mande, Khanapur P R.
ಆರು ಮೂರು ದಿನದಿಂದ ನಮ್ಮ ಮಹಾರಾಷ್ಟ್ರದಿಂದ ಪುಣೆ, ಮುಂಬೈ ಅಥವಾ ಈ ಕಡೆ ಆಂಧ್ರಲಿಂದ, ಹೈದ್ರಾಬಾದ್ನಿಂದ ಅನೇಕ ಭಕ್ತರು ಬಂದು ಈ ಒಂದು ಮೂರು ದಿನದ ಜಾತ್ರಾ ಮಹೋತ್ಸವವನ್ನು ಕಾರ್ಯಕ್ರಮ ನಡೆಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಹತ್ತು ಸಾವಿರ ಮೇಲ್ಪಟ್ಟು ಜನರು ಆಸೀನರಾಗಿ ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ನಿರ್ಮಿಸಲಾಗಿ ಆ ಒಂದು ಕಾರ್ಯಕ್ರಮವನ್ನು ಉತ್ಸವ ಕಾರ್ಯಕ್ರಮ ಮಾಡಿದ್ದಾರೆ. ಆ ಎಲ್ಲ ಭಕ್ತಾದಿಗಳಿಗೆ ನಮ್ಮ ಕಮಿಟಿ ವತಿಯಿಂದ ಧನ್ಯವಾದಗಳು ಹೇಳಿ, ಮುಂದಿನ ಆ, ಏಳು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಂದು ಮಾತಾಜಿಯವರ ಮೂವತ್ತನೇ ಹುಟ್ಟುಹಬ್ಬವನ್ನು ಸಹ ಆಚರಣೆ ಮಾಡ್ತಾ ಇದ್ದೀವಿ. ಅವತ್ತಿನ ದಿವಸ ಕೂಡ ಸಾವಿರಾರು ಜನರು ಇಲ್ಲಿ ಮಠದಲ್ಲಿ ಬಂದು ಈ ಒಂದು ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ತಾ ಇದ್ದಾರೆ. ಈ ರೀತಿ ಈ ಇಷ್ಟೇ ನಾನು ಹೇಳಕ್ಕೆ ಬಯಸ್ಪಡ್ತೀನಿ.
ತಮ್ಮ ಹೆಸರು ಸರ್?
ಬಾಲಾಜಿ ರೀ.
ಅವ್ರು ಏನಿದ್ರಿ ಕಮಿಟಿ ಒಳಗಡೆ?
ನಾ ಕಾರ್ಯಾಧ್ಯಕ್ಷರಂತ ಇದ್ದೀನಿ ರೀ, ಪ- ಪಂಚ ಕಮಿಟಿ ಅಂತ ಇದ್ದೀರಿ.